ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸಂವಿಧಾನ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ ಈ ದಿನ ನಮ್ಮ ನಂಜನಗೂಡು ನ್ಯಾಯಾಲಯದ ಆವರಣದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ವಕೀಲರ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಈ ದಿನ ನಾವು ಸಂವಿಧಾನ ದಿನಾಚರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನು ಪ್ರಾರ್ಥನೆಯೊಂದಿಗೆ.
ಗಣಪತಿಂ ಸದಾಶ್ರಯಾಮಿ ಸತತಂ ಚರಿತ್ರವೈಭವಂ.
ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಅಪರ ಸಿವಿಲ್ ನ್ಯಾಯಾಧೀಶರಾದಂತಹ ಶ್ರೀಮತಿ ಶಶಿಕಲಾ ಜಿ ಮೇಡಮ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ
ಸಂವಿಧಾನವನ್ನು ನಾವು ಅಂಗೀಕರಿಸಿದ ದಿನ ಅಂದರೆ ಇದೇ ದಿನದಂದು 1949ರಂದು ನಾವು ಅದನ್ನು ಅಂಗೀಕರಿಸಿಕೊಂಡೆವು. ಆದರೆ 1950 ಜನವರಿ 26ರಂದು ಅದು ಇನ್ಯಾಕ್ಟ್ಮೆಂಟ್ ಅಂದರೆ ಜಾರಿಗೆ ಬಂತು. ಕಾನೂನು ಸಂವಿಧಾನದ ಬಗ್ಗೆ ನಾನೇನು ಪದೇ ಪದೇ ನಿಮಗೇನು ಹೇಳೋದು ಬೇಡ, ಪ್ರತಿ ವರ್ಷ ಇದು ನಿಮಗೆ ಗೊತ್ತಿದ್ದದ್ದೇ. ನಾನು ಚಿಕ್ಕದಾಗಿ ಚಕ್ಕದಾಗಿ ಹೇಳಬೇಕಾದ್ರೆ, ನಾವು ಇವತ್ತು ಈ ಬಿಲ್ಡಿಂಗ್ನಲ್ಲಿ ನಾವು ಇರಬೇಕಾದ್ರೆ ಅದಕ್ಕೆ ಕಾರಣ ಕಾನೂನೇ, ಸಾರಿ ಸಂವಿಧಾನವೇ. ಯಾಕೆಂದರೆ ಸಂವಿಧಾನದಲ್ಲಿ ನಮಗೆ ಅವಕಾಶ ಇಲ್ಲ ಅಂದರೆ ನಾನು ಇಲ್ಲಿ ಇರ್ತಿರಲಿಲ್ಲ, ನಾವೆಲ್ಲ ಎಲ್ಲಿರ್ತಿರೋದು ಗೊತ್ತಿರಲಿಲ್ಲ. ಯಾಕೆಂದರೆ ಪ್ರತಿಯೊಂದು ಕಾರ್ಯಾಂಗ ಇರ್ಬೋದು, ನ್ಯಾಯಾಂಗ ಇರ್ಬೋದು, ಶಾಸಕ ಇರ್ಬೋದು, ಅದಕ್ಕೊಂದು ಹೆಡ್ ಅಂತ ಉಂಟು. ಡೆಲಿಗೇಷನ್ ಆಫ್ the power ಅಂದರೆ ಪ್ರತಿಯೊಂದು ಒಂದು ಅಧಿಕಾರದ ಒಂದು ಹಂತ ಹಂತವಾಗಿ ಅದನ್ನು ವಿಭಾಗ ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ನಾವು ಈ ಅಂಗಗಳು ಏನಕ್ಕೆ ನಮ್ಮ ದೇಶದಲ್ಲಿ ಬೇಕು ಅಂತ ಹೇಳಿದ್ರೆ, ನಮ್ಮ ದೇಶದ ಆಡಳಿತವನ್ನು ಸುಗಮವಾಗಿ ಮಾಡಿಕೊಂಡು ಹೋಗಬೇಕಾದ್ರೆ ಇದು ಸಂವಿಧಾನ ಬೇಕು. ಆ ಕಾರಣ ಸಂವಿಧಾನ ನಮಗೆಲ್ಲ ಅವಕಾಶ ಮಾಡಿಕೊಟ್ಟಿದೆ. ಆ ಕಾರಣ ನಾವು ಇಲ್ಲಿದ್ದೇವೆ. ಇಲ್ಲಾಂದರೆ ರಾಜಾಡಳಿತ ಇರ್ತಿತ್ತು. ಅಥವಾ ನಮ್ಮ ಪರಿಸ್ಥಿತಿ ಹೇಗಿದ್ದರೆ ಯಾವುದೇ ಕಾನೂನು ಜಾರಿಗೆ ಬಂದರೆ ಸಂವಿಧಾನವನ್ನು ಅದು ಏನು ಸಂವಿಧಾನಕ್ಕೆ ವಿರುದ್ಧವಾಗಿದ್ದರೆ ಅದನ್ನು ಸುಪ್ರೀಂ ಕೋರ್ಟು ಅಥವಾ ಸಂಬಂಧಪಟ್ಟ ಹೈಕೋರ್ಟ್ಗಳು ಅದನ್ನು ಅನ್ಕಾನ್ಸ್ಟಿಟ್ಯೂಷನಲ್ ಅಂದರೆ ಸಂವಿಧಾನಕ್ಕೆ ವಿರುದ್ಧವಾದ ಕಾನೂನು ಅಂತೇಳಿ ಅದನ್ನು ಅಲ್ಲೇ ಅಬಾಲಿಷ್ ಮಾಡ್ಬೋದು. ಅಷ್ಟೆಲ್ಲ ಒಂದು ವಿಸ್ತಾರವಾದ ಒಂದು ಸಂವಿಧಾನ ಕೊಟ್ಟು ನಮ್ಮ ಸಂವಿಧಾನ ಇಟ್ಟುಕೊಂಡಿದ್ದೇವೆ. ನಮಗೆ ಹೆಮ್ಮೆ ಆಗಬೇಕು. ಏನಕ್ಕೆ ಅಂದರೆ ನಮ್ಮ ಸಂವಿಧಾನವನ್ನು ಹಲವಾರು ದೇಶಗಳನ್ನು ಮಾದರಿಯಾಗಿ ಇಟ್ಟುಕೊಂಡು ಅವರು ಕೂಡ ಸಂವಿಧಾನ ಬರೆದಿದ್ದಾರೆ. ನಮ್ಮ ಸಂವಿಧಾನ ಅಷ್ಟೊಂದು ವಿಸ್ತಾರವಾದದ್ದು, ಎಲ್ಲ ರೀತಿಯನ್ನು ಯಾವುದೇ ರೀತಿಯ ಧರ್ಮ ಇರ್ಬೋದು, ಜಾತಿ ಇರ್ಬೋದು, ಲಿಂಗ ಇರ್ಬೋದು, ತಾರತಮ್ಯ ಇಲ್ಲದೆ ಎಲ್ಲರಿಗೂ ಅವಕಾಶ ಮಾಡಿಕೊಟ್ಟಿದೆ. ಆ ರೀತಿಯ ಒಂದು ಸಂವಿಧಾನ ನಾವು ಉಳಿಸಿಕೊಂಡು ಹೋಗೋದು, ಅದರ ಮಹತ್ವವನ್ನು ನಾವು ಇಲ್ಲಿಗೆ ನಾವು ಕೊಡಿಸಿಕೊಡ್ತದಲ್ಲ, ಮಕ್ಕಳಿಗೆ ಹೇಳಿಕೊಡ್ಬೇಕಂದ್ರೆ ಈಗ ಕೇಳಿದರೆ ಕಾನ್ಸ್ಟಿಟ್ಯೂಷನ್ ಹೇಗೆ ಅಂತ ಕೇಳಿದರೆ ಮಕ್ಕಳಿಗೆ ಗೊತ್ತಿಲ್ಲ, ಅದರ ಮಹತ್ವ ಕೇಳಿದರೆ ಮಕ್ಕಳಿಗೆ ಗೊತ್ತಿಲ್ಲ, ನಮ್ಮ ಮಕ್ಕಳಿಗೆ ಗೊತ್ತಿರೋದಿಲ್ಲ, ಅದರ ಹಿಂದೆ ಯಾರು ಸಂವಿಧಾನ ಬರೆದ್ರು ಗೊತ್ತಿಲ್ಲ. ಇದಕ್ಕೆ ನಾವು TV ಸೀರಿಯಲ್ಗಳನ್ನು ನಾವು ಅವಲಂಬನೆ ಮಾಡ್ತಿದ್ದೇವೆ. ಯಾರು ಬರೆದ್ರು, ಹೇಗೆ ಬರೆದ್ರು ಅಂತೇಳಿ ಒಂದು ಅಷ್ಟು ಗಂಟೆಗೆ ನೋಡ್ತೇವೆ, ಮರೆತು ಬಿಡುತ್ತೇವೆ. ಇಂಥ ಕಾರ್ಯಕ್ರಮಗಳು ಒಂದು ವಿಜೃಂಭಣೆಯಾಗಿ ಮಾತ್ರ ಉಳಿಬಾರ್ದು, ಪ್ರತಿದಿನ ಕೂಡ ನಾವು ಅದನ್ನು ಆಚರಣೆ ಮಾಡಿಕೊಳ್ಬೇಕಾಗ್ತದೆ.
ಇಲ್ಲಾಂದರೆ ನಾನು ಹಾಗೆ ಹೇಳಿದ ಹಾಗೆ ಸಂವಿಧಾನ ಇಲ್ಲ ಅಂದರೆ ಈ ಎಲ್ಲ ಹುದ್ದೆಗಳು ಕ್ರಿಯೇಟ್ ಆಗ್ತಿರಲಿಲ್ಲ, ಬ್ರಿಟಿಷ್ ಆಡಳಿತ ಇನ್ನೂ ಹಾಗೆ ಇರ್ತಿತ್ತು. ಅದಕ್ಕೆ ನಾವು ಈಗ ಸಂವಿಧಾನ ಯಾರೆಲ್ಲ ರಚನೆ ಮಾಡಲಿಕ್ಕೆ ಯಾರೆಲ್ಲ ಅದಕ್ಕೆ ಅವರ ಪರಿತ್ಯಾಗ ಮಾಡಿದರು ಅವರು ನಾವು ದಿನ ನೆನೆಸಿಕೊಳ್ಬೇಕಾಗ್ತದೆ. ಆ ಕಾರಣ ಸಂವಿಧಾನವನ್ನು ನಾವು ಒಂದೇ ದಿನಕ್ಕೆ ಆಚರಣೆ ಮಾಡಿ ಇನ್ನೊಂದು 2025 ನವೆಂಬರ್ 26 ಬಂದು ನೆನಪು ಮಾಡೋದಲ್ಲ, ಪ್ರತಿದಿನ ಕೂಡ ನಮಗೆ ಸಂವಿಧಾನ ಒಂದು ಇರಬೇಕು. ಈಗ ನಾನಷ್ಟೇ ಒಂದು ಬುಕ್ಕನ್ನು ಇಟ್ಕೊಂಡಿದ್ದೇನೆ ಅಂದರೆ ನಾನು ತೋರಿಕೆ ಇಟ್ಟುಕೊಳ್ಳೋದಲ್ಲ. ನಮಗೆ ಎಲ್ಲದಕ್ಕೂ ಮೇಲ್ಪಟ್ಟ ಒಂದು ಕಾನೂನು ಅಂದರೆ ನಮ್ಮ ಗ್ರಂಥ, ಎಲ್ಲ ಧರ್ಮ ಇರ್ಬೋದು, ಜಾತಿ ಇರ್ಬೋದು, ಎಲ್ಲರಿಗೂ ಮೇಲ್ಪಟ್ಟ ಗ್ರಂಥ ಅಂದರೆ ಸಂವಿಧಾನ. ಸಂವಿಧಾನ ಹೆಸರಿನಲ್ಲೇ ಎಲ್ಲರೂ ಕೂಡ ಓದ್ಕೊಂಡು ಬರೋದು. ಆ ಕಾರಣ ಸಂವಿಧಾನ ರಕ್ಷಣೆ ಮಾಡೋಣ, ಇದರ ಬಗ್ಗೆ ಮುಂದಿನ ಯುವ ಪೀಳಿಗೆ ಕೂಡ ನಾವು ಹೇಳಿಕೊಡೋ ಅಂತೇಳಿ ನನ್ನ ಮಾತು.
ಈಗ ಪ್ರಸ್ತಾವನೆ ಓದೋದಕ್ಕಿಂತ ಮುಂಚೆ ಅದರ ಮಹತ್ವ ಏನಿದೆ ಅಂದರೆ, ಇದು ನಮ್ಮ ಪ್ರಸ್ತಾವನೆ ಏನಿದೆ, ಸಂವಿಧಾನವನ್ನು ಆಧರಿಸಿದ ಮೂಲ ಸಂವಿಧಾನ ಸಭೆಯ ಭವ್ಯ ಮತ್ತು ಉದಾತ್ತ ದೃಷ್ಟಿಯನ್ನು ಒಳಗೊಂಡಿರುವಂಥದ್ದು. ಅದೇ ರೀತಿ ಇದು ಸಂವಿಧಾನದ ರಚನಾಕಾರರ ಕನಸುಗಳು ಮತ್ತು ಆಕಾಂಕ್ಷೆಗಳನ್ನು ಈ ಪೀಠಿಕೆ ಪ್ರತಿಬಿಂಬಿಸುತ್ತದೆ. ಸೊ ಈ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಈ ದಿನ ನಾವು ಓದು ತೆಗೆದುಕೊಳ್ಳುವ ಸಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಪದ ಒಂದೊಂದು ನಿಘಂಟಿನ ಥರ ಬರೀಬೋದು, ಗೊತ್ತಾಯ್ತಲ್ಲ. ಹಂಗಿರುವಾಗ ಆ ಪೀಠಿಕೆಯಲ್ಲಿರೋದನ್ನೇ ಒಂದು 4 ಸಲ ಓದ್ತು ಅಂದರೆ ಒಂದು ಸಂವಿಧಾನ ಅಂದ್ರೇನು, ಪ್ರಜಾಪ್ರಭುತ್ವ ಅನ್ನೋದೇನು ಅನ್ನೋದು ಒಂದು ಅರ್ಥ ಆಗುತ್ತೆ. ಆದಾಗ್ಯೂ ನಾನು ಕೊಟ್ಟ ನಿರ್ದೇಶನದ ಪ್ರಕಾರ ಒಂದೆರಡು ಮಾತುಗಳನ್ನ ಆಡೋದಕ್ಕೆ ಕೋರ್ಟ್ನಲ್ಲಿ ಜಾತ್ಯತೀತ ಮತ್ತು ಇನ್ನೊಂದು ಪದನ ತೆಗಿಬೇಕು ಸಂವಿಧಾನದಲ್ಲಿ ಅಂತೇಳಿ ರಿಟ್ ಜ್ಯೂರಿಸ್ಡಿಕ್ಷನ್ ಇನ್ವೋಕ್ ಮಾಡಿ ಸುಪ್ರೀಂ ಕೋರ್ಟ್ಲಿ ಒಂದು ಅರ್ಜಿ ದಾಖಲಿಸಿದ್ರು ಯಾರು. ಅದು ಸುಪ್ರೀಂ ಕೋರ್ಟು ಇಲ್ಲ, ಅದು ಆ ಥರ ಅದನ್ನು ನಾವು ತೆಗೆಯೋದಕ್ಕಾಗೋದಿಲ್ಲ ಅಂಥೇಳಿ ತಿರಸ್ಕಾರ ಮಾಡ್ತೀವಿ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಸಂವಿಧಾನ ಅನ್ನೋದು ನಮ್ಮ ಸಾಹೇಬ್ರು ಹೇಳ್ದಾಗೆ ಇದೊಂದು ಭವ್ಯವಾದ ಕಟ್ಟಡ ಕಟ್ಟಿರ್ತೀವಿ, ಅದನ್ನು ಅಷ್ಟು ಸುಲಭವಾಗಿ ಒಡೆಯೋಕ್ಕಾಗೋದಿಲ್ಲ ಅದನ್ನು. ಮತ್ತು ಈ ಸಂವಿಧಾನದಲ್ಲಿ ನಮಗೆ ಲೋಪ ಆಯಿತು ಅಂದರೆ ನಮಗೆ ಅದರಿಂದ ಏನಾದರೂ ಒಂದು ನಮ್ಮ ಸಾಮಾಜಿಕ ಮೌಲ್ಯಕ್ಕೆ ಮತ್ತು ನಮ್ಮ ಬಾಳಿಗೆ ಏನಾದರೂ ಧಕ್ಕೆ ಉಂಟಾಯಿತು ಅಂದರೆ ಅದಕ್ಕೆ ಜೂರಿಸ್ಡಿಕ್ಷನ್ ಎಲ್ಲಿ ಬರ್ತದೆ, ನಾವು ಎಲ್ಲಿ ನಮ್ಮ ಸಂವಿಧಾನದ ಆಶಯಗಳನ್ನು ಎಲ್ಲಿ ನಮ್ಮ ಹಕ್ಕನ್ನು ಸಮರ್ಥಿಸ್ಕೋಬೇಕು ಅಂತ ಕೇಳಿದ್ದೆ ಆದ ಪಕ್ಷದಲ್ಲಿ ಅದನ್ನು ಎಲ್ಲ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಜೂರಿಸ್ಡಿಕ್ಷನ್ ಅಂತ, ಮತ್ತು ಸರ್ವೋಚ್ಚ ನ್ಯಾಯಾಲಯದಲ್ಲೂ ರಿಟ್ ಜೂರಿಸ್ಡಿಕ್ಷನ್ನ ಅವರು ಇನ್ವೋಕ್ ಮಾಡ್ಬೋದು. ಪರಂತು ಈ ಬೇಸಿಕ್ ನ್ಯಾಯಾಲಯಗಳಲ್ಲಿ ಅಂದರೆ ನಮ್ಮ ಈ ನ್ಯಾಯಾಲಯಗಳಲ್ಲಿ ನಾವು ರಿಟ್ ಜೂರಿಸ್ಡಿಕ್ಷನ್ನ ಇನ್ವೋಕ್ ಮಾಡೋಕ್ಕಾಗೋದಿಲ್ಲ. ಮತ್ತು ಏನಿದೆ ಇದು ಕಾರ್ಯಾಂಗ, ನ್ಯಾಯಾಂಗ ಮತ್ತು ಮೂರು ಅಂಗಗಳಿದೆಯಲ್ಲ, ಅದರಲ್ಲಿ ಏನೇ ಲೋಪ ಆದರೂ, ಅದರಲ್ಲಿ ಏನೇ ನಮ್ಮ ಸಂವಿಧಾನದ ಹಕ್ಕು ನಮಗೆ ಚ್ಯುತಿ ಬಂತು ಅಂದರೆ ಅದನ್ನು ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ invoking section 226 of constitution you can invoke your right and to protect your right ಅಂತೇಳಿ. ಅದರಲ್ಲಿ ದೈಹಿಕವಾಗಿ ನಮ್ಮ ಯಾವುದಾದ್ರೂ ತೊಂದರೆ ಆಯಿತು ಅಂದರೆ ದೈಹಿಕವಾಗಿ ಪರಿಹಾರ ಪಡಿಬೋದು. ಅಂದರೆ ಯಾರೋ ಒಬ್ಬರನ್ನ ಅವ್ರು ಕರ್ಕೊಂಡು ಹೊರಟೋದ್ರು, ಅವನ ಇರುವಿಕೆ ಗೊತ್ತಾಗಲಿಲ್ಲ, ಎಲ್ಲೋದ ಏನು ಎತ್ತ ಅಂತಂದಾಗ writ of habeas corpus ಹಾಕ್ಬೋದು. ಎರಡನೇದು, ಯಾರೋ ಒಬ್ಬರು ನೀವು ಎಲ್ಲ ನಿಮ್ಮ you exhaust your all remedy before the ಇವರು ಅವ್ರ ಹೆಸರೇನು ಸರ್ಕಾರಿ ಇಲಾಖೆಗಳಲ್ಲಿ ಮಾಡ್ತೀರಿ. ಆವಾಗ ಅವರು ಅದಕ್ಕೆ ಸ್ಪಂದಿಸದೆ ಇದ್ದಾಗ ಅದಕ್ಕೆ writ of mandamus, writ of certiorari ಅನ್ನೋ ಒಂದು ನಿರ್ದೇಶನಗಳನ್ನು ನೀವು ಪಡಿಬೋದು.
ಸಂವಿಧಾನ ಅಂದರೆ ಇಡೀ ರಾಷ್ಟ್ರನೇ ಪ್ರಪಂಚನೇ ಒಪ್ಕೊಂಡಂಥ ಸಂವಿಧಾನ ಆಗಿದೆ. ಈ ಒಂದು ಸಂವಿಧಾನ ಬರೀಲಿಕ್ಕೆ ಅನೇಕರು ಒಂದು ಸಮಿತಿ ಮಾಡಿಕೊಂಡು ಹೇಗೆ ಮಾಡಬೇಕು, ಏನು ಮಾಡಬೇಕು, ಅನೇಕ ರಾಷ್ಟ್ರಗಳ ಸಂವಿಧಾನಗಳನ್ನೆಲ್ಲ ಓದಿ ನಮ್ಮ ಭಾರತ ದೇಶಕ್ಕೆ ಯಾವ ರೀತಿ ಒಂದು ಸಂವಿಧಾನ ಬೇಕಾಗುತ್ತೆ ಅಂತ ಶ್ರಮಪಟ್ಟು ಈ ಒಂದು ಸಂವಿಧಾನನ ರಚನೆ ಮಾಡಿದ್ದಾರೆ. ಈ ಒಂದು ಸಂವಿಧಾನದ ರಚನೆಗೆ ಒಬ್ಬರು ಅಧ್ಯಕ್ಷತೆ ಚೇರ್ಮನ್ರಾಗಿರ್ಬೇಕು ಅಂತ ಡಾಕ್ಟರ್ BR Ambedkar ಅವರ ಸಮ್ಮುಖದಲ್ಲಿ ಒಂದು ಸಮಿತಿ ಮಾಡಿ ಈ ಒಂದು ಸಂವಿಧಾನನ ನಮಗೆ ರಚನೆ ಮಾಡಿಕೊಟ್ಟಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಮೊಟ್ಟ ಮೊದಲನೇದಾಗಿ ಈಗ ನಮ್ಮ ಸಂವಿಧಾನದಿಂದ ರಕ್ಷಣೆಗಳನ್ನಾಗಲಿ ಹಕ್ಕುಗಳನ್ನಾಗಲಿ ನಾವು ಪಡ್ಕೊಳ್ತಾ ಇದ್ದೀವಿ. ಬಟ್ ಇದೇ ರೀತಿ ಆಗುತ್ತೆ ಅಂತ ಯೋಚನೆ ಮಾಡೋದು, ಬರೆಯೋದಿದೆಯಲ್ಲ, ಅದು ಭಾಳ ಮುಖ್ಯ. ಒಂದು ಸಣ್ಣ ಸಂದರ್ಭದಲ್ಲಿ ಒಂದು ನಮ್ಮ ನಿರ್ವಹಣೆ ಮಾಡೋದೇ ನಮ್ಗೆ ಕಷ್ಟ ಆಗ್ತದೆ. ಅಂಥದ್ರಲ್ಲಿ ಇಡೀ ಭಾರತ ರಾಷ್ಟ್ರಕ್ಕೆ ಯಾವ ರೀತಿ ಸಂವಿಧಾನ ಬೇಕು, ಹೇಗೆ ಬೇಕು, ಅದರ ಏನೇನು ಅದರಲ್ಲಿ ಅಳವಡಿಕೆಗಳಾಗಿರ್ಬೇಕು ಅಂತ ಯೋಚನೆ ಮಾಡಿದ್ದಾರೆ ಅಂದರೆ ಅಂಥ ಮಹಾಪುರುಷರನ್ನ ನಾವು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕಾಗತ್ತೆ. ಏನಿದೆ ಸಂವಿಧಾನ, ಏನಿದೆ, ಏನಕ್ಕೆ ಸಂವಿಧಾನ?
ಮೊಟ್ಟ ಮೊದಲನೇದಾಗಿ ಒಂದು ಮಗು, ಒಂದು ಶಿಶು ತಾಯಿ ಗರ್ಭದಲ್ಲಿ ಜನಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ ತವಲಿಂದ, ಅಲ್ಲಿಂದ ಆ ಸಮಯದಿಂದ ಅವನ ಕೊನೆಯ ಅವನ ಜೀವನವನ್ನು ಸಾಗಿಸಿ ಅಂತಿಮವಾಗಿ ಅವನ ಸಾವು ಆಗೋವರೆಗೂ ಆತ ಹೇಗಿರಬೇಕು, ಸಮಾಜದಲ್ಲಿ ಹೇಗಿರಬೇಕು, ಅವನ ಹಕ್ಕುಗಳೇನು, ಹಕ್ಕುಗಳು ಪಡ್ಕೊಳ್ಳೋದಕ್ಕೆ ಏನು ಮಾಡಬೇಕು, ಅವನ ಹೊಣೆಗಾರಿಕೆ ಏನಿದೆ ಅನ್ನೋದನ್ನು ಸಂಪೂರ್ಣವಾಗಿ ಅದರಲ್ಲಿ ಅವ್ನಿಗೆ ಏನೇನು ಅವಶ್ಯಕತೆ ಇದೆ ಅವನ ಜೀವನಕ್ಕೆ ಬೇಕಾದರೆ ಅನ್ನೋದನ್ನೆಲ್ಲ ಒಂದು ಸಮಗ್ರವಾಗಿ ಬರೆದು ನಮ್ಮ ಸಮಾಜಕ್ಕೆ ನೀಡಿದ್ದಾರೆ ಕೊಡುಗೆಗೆ. ಅಂಥದ್ರಲ್ಲಿ ನಂತರದ ಕಾನೂನು, ಈಗ ಸಂವಿಧಾನದ ಪ್ರಕಾರವಾಗಿ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಅವರ ಅಧಿಕಾರಗಳೇನು, ಶಾಸಕರ ಅಧಿಕಾರಗಳೇನು, ಅವರ ಕರ್ತವ್ಯಗಳೇನು ಅನ್ನೋದಕ್ಕೆ ಸಪ್ರೇಟು. ನ್ಯಾಯಾಂಗ ಇಲಾಖೆಗೆ ಸಂಬಂಧಪಟ್ಟಂಗೆ ಒಂದು ಭಾಗ, ಕಾರ್ಯಾಂಗದವ್ರಿಗೆ ಏನು ಸಂವಿಧಾನದ ಅಡಿನಲ್ಲಿ ಅವ್ರಿಗೆ ಏನು ರಕ್ಷಣೆ ಸಿಗಬೇಕು, ಅವ್ರ ಕರ್ತವ್ಯಗಳೇನು ಅನ್ನೋದನ್ನೆಲ್ಲ ಕ್ಲಿಯರ್ ಕಟ್ಟಾಗಿ ಬರೆದು ಒಂದು ಪ್ರಜಾಪ್ರಭುತ್ವಕ್ಕೆ ಏನು ಅವಶ್ಯಕವಾಗಿ ಬೇಕಾಗಿದೆ ಅನ್ನೋದನ್ನು ಸಮಗ್ರವಾಗಿ ಆ ಸಂವಿಧಾನದ ಅಡಿನಲ್ಲಿ ಒಂದು ರಚನೆ ಆಗಿದೆ. ಅದರ ಕೆಳಗಡೆನೆ ನಾವು ನಮ್ಗಳಿಗೆ ಒಬ್ಬ ಸಾಮಾನ್ಯ ನಾಗರಿಕನಿಂದ ಹಿಡಿದು, ಒಬ್ಬ ಬಡವನಿಂದ ಹಿಡಿದು, ದೀನ ದಲಿತರಿಂದ ಹಿಡಿದು ಒಬ್ಬ ಶ್ರೀಮಂತರವರೆಗೂ ಅವನ ಹಕ್ಕುಗಳೇನು, ಎಲ್ಲರಿಗೂ ಸಮಾನತೆ ಇದೆ, ಸಮಾನವಾದ ಮನಸ್ಥಿತಿನಲ್ಲಿ ಇದ್ಕೊಂಡು ಯಾವ ರೀತಿ ನಾವು ಜೀವನ ಮಾಡಬೇಕು, ನಾವು ಸಮಾಜಕ್ಕೆ ಮಾಡಬೇಕು ಅನ್ನೋದನ್ನೆಲ್ಲ ಸಮಗ್ರವಾಗಿ ಅದನ್ನು ಸಂವಿಧಾನದಲ್ಲಿ ಬರೆದಿದೆ. ಸಂವಿಧಾನದ ವಿಚಾರಗಳನ್ನ.